Hi friends, welcome back to my channel. ನಾನು ನಿಮ್ಮ ಸುಮಾ. ನನಗೆ ನಿನ್ನೆ ವಿಡಿಯೋನಲ್ಲಿ ಒಬ್ಬರು ನನಗೆ ಇದು ಎಂಥದ್ದು ನೆಕ್ ವಿಡ್ತು ಮತ್ತು ನಮಗೆ ಶೋಲ್ಡರ್ ಯಾವ ಥರ ತೊಗೊಳ್ಳೋದು, ಆರ್ಮ್ ಹೋಲು ಯಾವ ಥರ ನೀವು ತೊಗೋತೀರಾ, ನನಗೆ ಸ್ವಲ್ಪ ಕನ್ಫ್ಯೂಸ್ ಇದೆ ಅಂತ ನನಗೆ ಕಮೆಂಟ ಮಾಡಿದರು. ಹಂಗಾಗಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಕಾಮೆಂಟ್ ಕೂಡ ಇಲ್ಲಿದೆ, ನಾನು ನಿಮಗೆ ತೋರಿಸ್ತೀನಿ. ಈಗ ನಾವು ಸುಮ್ಮನೆ ಕಮೆಂಟ್ ಮಾಡಿದರು ಕಮೆಂಟ್ ಮಾಡಿದರು ಅಂತ ವೀಡಿಯೋ ಮಾಡೋಕ್ಕೆ ಹೋದರೆ ನಿಮಗೆ ನಿಮಗೆ ಅನ್ನಿಸ್ಬೋದು, ಕಮೆಂಟ್ ಮಾಡಿದಾರ ಇವರು, ಇವ್ರು ಈ ಥರ ಹೇಳ್ತಾರಲ್ಲ ಅಂತ. ಅದ್ರ ಪ್ರೂಫ್ ಸಮೇತನೇ ತೋರಿಸ್ಬಿಡ್ತೀನಿ ನಾನು ನಿಮಗೆ. ನೋಡಿ, ನಾನು ಅವ್ರಿಗೂ ಇನ್ನೂ ರಿಪ್ಲೈ ಮಾಡಿಲ್ಲ. ನೋಡಿ, ಇಲ್ಲಿ ಶೋಲ್ಡರು ಮತ್ತು ನೆಕ್ ವಿಡ್ತ್ನ ಹೇಗೆ ತಗೋಬೇಕು ಅಂತ ಹೇಳ್ಕೊಡಿ ಅಕ್ಕ ಅಂತ ಅವರು ನನಗೆ ಕಮೆಂಟ ಹಾಕಿದ್ದಾರೆ. ಹಾಗಾಗಿ ಅವರಿಗೋಸ್ಕರನೇ ವಿಡಿಯೋ. ನಾನು ಮುಂಚೆನೇ ಹೇಳಿರೋ ಪ್ರಕಾರ ನಿಮ್ದು ಯಾವುದೇ ಡೌಟ್ ಇದ್ರೂ ಕೂಡ ನಾನು ನಿಮಗೆ ಕ್ಲಿಯರ್ ಕ್ಲಿಯರಾಗಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ ಅಂದ್ಕೊಂಡಿದ್ದೀನಿ. ನೋಡಿ, ಶೋಲ್ಡರ್ ಮತ್ತು ನೆಕ್ ವಿಡ್ತ್ನ ಯಾವ ಥರ ತೊಗೊಳ್ಳೋದು ಅನ್ನೋದನ್ನ ತೋರಿಸ್ಕೊಡ್ತಾ ಇದ್ದೀನಿ. ಅವರಿಗೆ ಅದ್ರ ಜೊತೆ ಎಕ್ಸ್ಪ್ಲೈನ್ ಕೊಡೋ ಜೊತೆಗೆ ನಾನಿವತ್ತು ನಾನು ನಿಮಗೆ ಒಂದು ಪ್ಲೈನ್ ಬ್ಲೌಸ್ನು ಕೂಡ ಕಟಿಂಗ್ನ ಮಾಡಿ ತೋರಿಸ್ತಾ ಇದ್ದೀನಿ. ಮತ್ತು ಇನ್ನೊಬ್ಬರು ಅಕ್ಕ ಸಿಲ್ಕ್ ಥ್ರೆಡ್ ಹಾಕ್ಕೊಂಡು ಹಾಕ್ಕೊಂಡು ಅವರು ಸ್ಟಿಚ್ ಮಾಡ್ತಾರಂತೆ, ಬಟ್ ದಾರ ಇದು ವರ್ಕ್ ಬಗ್ಗೆ ಕೇಳಿರೋದವರು. ಅದು ವರ್ಕ್ ಬಗ್ಗೆದ ನಾನು ವರ್ಕ್ ಮಾಡೋ ವಿಡಿಯೋನಲ್ಲೇ ನಾನು ನಿಮಗೆ ಹೇಳ್ಕೊಡ್ತೀನಿ. ಆದಷ್ಟು ನೀಡಲ್ನ ಫೋರ್ಟೀನ್ ನೀಡಲ್ ಹಾಕಿ, ಮತ್ತು ನೀಡಲ್ ಪಾಯಿಂಟ್ ಹೋದ್ರೂ ಬೇಗ ನೀಡಲ್ ಕಟ್ಟಾಗುತ್ತೆ, ಇಲ್ಲ ಅಂತಂದರೆ ಅದ್ರ ಸೊಲ್ಯೂಷನ್ ನಾನು ಹೇಳ್ತೀನಿ ನೆಕ್ಸ್ಟ್ ವೀಡಿಯೋಗಳಲ್ಲಿ. ಇವತ್ತು ನಾನು ಬ್ಲೌಸ್ ಕಟಿಂಗ್ ಬಗ್ಗೆ ನಾನು ನಿಮಗೆ ಕ್ಲಿಯರಿಟಿ ಕೊಡ್ತಾಯಿದ್ದೀನಿ, ಓಕೆನಾ? ಅದ್ರ ಜೊತೆಗೆ ನಾನಿಲ್ಲಿ ಒಂದು plain blouse, cotton plain blouse ಅವ್ರದ್ದು ಇದು. ಇವಾಗ ನಾನು ಇದ್ರ ಕಟ್ಟಿಂಗ್ನ ಮಾಡಬೇಕಲ್ವಾ. ಫಸ್ಟಿಗೆ ನಾನು ಏನು ಮಾಡ್ತೀನಿ ಪ್ಲೈನ್ ಬ್ಲೌಸಲ್ಲಿ ಅಂದರೆ, ನಾನು ಪ್ಲೈನ್ ಬ್ಲೌಸ್ ನಾನು ಕಟ್ಟಿಂಗ್ ಮಾಡೋ ಮೆಥಡ್ನ ನಾನು ಇವತ್ತು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ, ಓಕೆನಾ? ಫಸ್ಟು ನಾನು ಮಾಡೋ ಅಂಥ ಕೆಲಸ ಸ್ಲೀವ್ಸ್ ಕಟ್ಟಿಂಗ್ ಮಾಡ್ಕೋಬೇಕು. ಓಕೆ, ಸ್ಲೀವ್ಸ್ ಕಟ್ಟಿಂಗ ಮಾಡ್ಕೋತೀನಿ ನಾನು ಫಸ್ಟಿಗೆ. ಇವತ್ತು ನಾನು ಫುಲ್ಲು ಯಾವ ಥರ ಅಂತ ನಾನು ಫುಲ್ಲು ನಾನು ನಿಮಗೆ ತೋರಿಸ್ಕೊಡ್ತೀನಿ. ಇವಾಗ ನಾನು ನಿಮಗೆ ಫಸ್ಟು ಅವ್ರದ್ದು ಕ್ಲಿಯರ್ ಮಾಡಿಬಿಡೋಣ. ಇಲ್ಲಿ ನೋಡಪ್ಪ, ನಾ ಅವ್ರಿಗೆ ಫಸ್ಟು ನಾನು ಯಾವ ಥರ ತೊಗೋತೀನಿ, ನಾನು ನೆಕ್ ವಿಡ್ತ್ ಯಾವ ಥರ ತೊಗೋತೀನಿ ಫ್ರಂಟು ಅಂದರೆ, ನೋಡಿ ಇಲ್ಲಿ ನಿಮಗೆ ಕಾಜಾ ಪಟ್ಟಿ ತೊಗೊಂಡಿದ್ದೀರಲ್ವಾ, ಈ ಕಾಜಾ ಪಟ್ಟಿ ನಾವು ಹಾಫ್ ಆನ್ ಇಂಚ್ ಒಳಗಡೆ ಮಾರ್ಜಿನ್ ತೊಗೊಂಡಿರ್ತೀವಲ್ಲ, ಆ ಮಾರ್ಜಿನಿಂದ ಕರೆಕ್ಟಾಗಿ ಎಷ್ಟಿದೆ ಡೀಪು ಅಂತ ನೀವು ನೋಡ್ಕೊಬೇಕು. ಇವ್ರದ್ದು ಎರಡೂವರೆ ಇಲ್ಲ, ಓಕೆನಾ, ಕಡಿಮೆ ಇದೆ ನೋಡಿ, ಇಲ್ಲಿಗೆ ಬರ್ತಾ ಇದೆ. ಇವ್ರದ್ದು ಇರೋದೇ ಆ್ಯಕ್ಚುಲಿ ಎರಡು ಡೀಪು.
ಓಕೆನಾ? ಅವ್ರದ್ದು ಡೀಪ್ ಇರೋದೇ ಎರಡು ಇಂಚು. ಅಂದರೆ ಇವರು ಸ್ವಲ್ಪ ಬ್ರಾಡು, ಫ್ರಂಟ್ ಫ್ರಂಟ್ ಡೀಪ್ ಬೇಡ ಮತ್ತು ಹಗ್ಲ ಬೇಡ, ಈ ಥರ ಬ್ಲೌಸ್ ಇದು ಅವ್ರಿಗೆ ಪರ್ಫೆಕ್ಟಾಗಿ ಕೂತಿರಬೇಕು, ಮೈ ತುಂಬ ಇರಬೇಕು, ಆ ಥರ ಇವರು ಕೇಳೋವಂಥದ್ದು. ಹಂಗಾಗಿ ನಾನು ನಿಮಗೆ ಅವ್ರದ್ದು ಇದೆಲ್ಲ ಮಾರ್ಜಿನ್ ಎಲ್ಲ ಸೇರಿಸ್ಕೊಂಡ್ರೆ ನಮಗೆ ಎರಡು ಕಾಲು ಅವ್ರದ್ದು ಡೀಪ್ ಬರ್ತಾಯಿದೆ ನೋಡಿ. ಅವ್ರದ್ದು ಎಷ್ಟಿರುತ್ತೆ ನೀವು ಅಷ್ಟೇ ತೊಗೋಬೇಕಾಗುತ್ತೆ. ಇದನ್ನು ಕರೆಕ್ಟಾಗಿ ನೋಡ್ಕೊಳ್ಳಿ. ಅವ್ರದ್ದು ಎರಡು ಕಾಲು ಡೀಪ್ ಇದೆ, ಎರಡೂವರೆ ತೊಗೊಂಡಿಲ್ಲ ಅವರು. ಓಕೆನಾ? ಈ ಥರ ನೀವು ಇಲ್ಲಿ ಎರಡು ಕಾಲು ತೊಗೊಂಡ್ರೆ ನೀವು ಬ್ಯಾಕ್ ಸೈಡು ಕೂಡ ನೀವು ಎರಡು ಕಾಲು ತೊಗೋಬೇಕಾಗತ್ತೆ. ಎಲ್ಲರದು ಮೆಜರ್ಮೆಂಟ್ ಒಂದೇ ಥರ ಇರಲ್ಲ ಫ್ರೆಂಡ್ಸ್. ಇವಾಗ ಹುಡುಗಿರ್ದು ಒಂದು ತರ್ಟಿ, ಒಂದು ತರ್ಟಿ ಪ್ಲಸ್ ಒಂದು ತರ್ಟಿ ಫೈವ್ ಇರೋರ್ಗು ಒಬ್ಬೊಬ್ರದ್ದು ಒಂದೊಂದು ಥರ ಇರುತ್ತೆ. ಅವ್ರದ್ದು ಅಳತೆ ಬ್ಲೌಸ್ನ ನೀವು ಫಾಲೋ ಮಾಡಬೇಕಾಗತ್ತೆ. ನೀವು ಮೆಜ ಬಾಡಿ ಮೆಜರ್ಮೆಂಟ್ ತೊಗೊಳಂಗಿದ್ರು ಕೂಡ ಅವ್ರನ್ನ ಕೇಳಿ ತೊಗೋಬೇಕಾಗುತ್ತೆ. ಎಷ್ಟು ಇಡ್ಬೋದು ನೆಕ್ ವಿಡ್ತು, ನಿಮ್ಗೆ ಅಗಲ ಬೇಕಾ ಅಥವಾ ನಾರ್ಮಲಾಗಿ ಸಾಕಾ, ಈ ಥರ ನೀವು ಕೇಳಬೇಕಾಗುತ್ತೆ. ಓಕೆನಾ? ನಿಮ್ಮದು ನೆಕ್ ವಿಡ್ತು ಬಂದುಬಿಟ್ಟು ಎರಡು ಕಾಲು ಇಂಚು. ಓಕೆನಾ? ಈ ಶೋಲ್ಡರ್ ಬಂದುಬಿಟ್ಟು ಇಲ್ಲಿ ನೋಡಿ ಕರೆಕ್ಟಾಗಿ ಇಲ್ಲಿ ನಮಗೆ ನೋಡಿ, ಇಲ್ಲಿ ನಿಮಗೆ ಕಾಣಿಸ್ತಾ ಇದೆ. ನಿಮಗೆ ಕಾಣಿಸಿಲ್ಲ ಅಂದರೆ ಉಲ್ಟಾದಲ್ಲಿ ತೋರಿಸ್ತೀನಿ ನೋಡಿ ನಾನು ನಿಮಗೆ. ಓಕೆನಾ? ಇದು ಬಂದ್ಬಿಟ್ಟು ಶೋಲ್ಡರು. ಇಲ್ಲಿ ನೋಡಿ ಶೋಲ್ಡರ್ ಬಂದ್ಬಿಟ್ಟು ನಿಮಗೆ ಕರೆಕ್ಟಾಗಿ ಎಕ್ಸಾಕ್ಟಾಗಿ ಮೂರು ಇಂಚಿದೆ. ಓಕೆನಾ? ಕರೆಕ್ಟಾಗಿ ಎಕ್ಸಾಕ್ಟಾಗಿ ಮೂರು ಇಂಚು ಶೋಲ್ಡರು. ಶೋಲ್ಡರು ಮೂರು, ನಿಮಗೆ ಎರಡು ಕಾಲು ಬಂದ್ಬಿಟ್ಟು ಎರಡು ಕಾಲು ಬಂದ್ಬಿಟ್ಟು ನಿಮಗೆ ನೆಕ್ ವಿಡ್ತು, ಫ್ರಂಟ್ ನೆಕ್ ವಿಡ್ತು. ಓಕೆನಾ? ಟೋಟಲ್ಲಿ ನಿಮಗೆ ಆರ್ಮೋಲ್ ರೌಂಡಿಂಗು ಇಲ್ಲೇ ಸಿಗುತ್ತೆ. ಕರೆಕ್ಟಾಗಿ ಐದು ಕಾಲು ಇಂಚಿಗೆ ನಿಮಗೆ ಆರ್ಮೋಲ್ ಡೌನಿಂಗು ಅಂದರೆ ಈ ಈ ಪೋರ್ಷನ್ ಈ ಪೋರ್ಷನ್ನ ನೀವು ಕರೆಕ್ಟಾಗಿ ತೊಗೋಬೇಕಾಗತ್ತೆ. ನೋಡಿ ಈ ಪೋರ್ಷನ್ ಇದು ಆರ್ಮೋಲ್ ಅಲ್ವಾ, ಇದನ್ನು ಕರೆಕ್ಟಾಗಿ ಸ್ಟ್ರೇಟಾಗಿ ನೀವು ಐದು ಕಾಲು ಇಂಚಿಗೆ ತೊಗೊಂಡ್ರೆ ನಿಮಗೆ ಪರ್ಫೆಕ್ಟಾಗಿ ಬರುತ್ತೆ, ಎಲ್ಲೂ ಕೂಡ ನಿಮಗೆ ಇದಾಗಲ್ಲ. ಇವಾಗ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಇದರಲ್ಲೇ ನಾನು ನಿಮಗೆ ಸ್ಲೀವ್ಸ್ ಎಷ್ಟಿದೆ ಮತ್ತು ನಾನು ಎಷ್ಟಕ್ಕೆ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ವೀಡಿಯೋ ಲೆಂತ್ ಆಗ್ಬೋದು ಫ್ರೆಂಡ್ಸ್, ಆದ್ರೂ ಒಂದು ಟೈಲರಿಂಗಲ್ಲಿ ನಾವು ಲೆಂತಿ ಆಯಿತು ಅಂತ ಅನ್ನಂಗಿಲ್ಲ, ವೀಡಿಯೋನ ತೋರಿಸ್ಲೇಬೇಕಾಗುತ್ತೆ ಪ್ರತಿಯೊಂದು ಪಾಯಿಂಟು ಕೂಡ. ಇಲ್ಲಿ ನೋಡಿ ನಾನು ಕರೆಕ್ಟಾಗಿ ಇಲ್ಲಿ ಅವ್ರದ್ದು ಒಂಬತ್ತೂವರೆ ಇಂಚಿದೆ. ನಾನು ಮೇಲ್ಗಡೆ ಮಾರ್ಜಿನ್ ಸೇರಿಸಿ ತೊಗೋತಾ ಇದ್ದೀನಿ. ನೋಡಿ ಮೇಲ್ಗಡೆ ಮಾರ್ಜಿನ್ ಸೇರಿಸಿ ತೊಗೋತಾ ಇದ್ದೀನಿ. ಒಂಬತ್ತು ಕಾಲು ಇಂಚಿದೆ, ನಾನು ಒಂಬತ್ತೂವರೆ ಇಂಚು ತೊಗೊಂಡ್ರೆ ಅವ್ರದ್ದು ರೆಡಿ ನಮಗೆ ಸಿಗುತ್ತೆ. ಓಕೆನಾ? ಇಲ್ಲಿ ನಾನು ನಿಮಗೆ ಕರೆಕ್ಟಾಗಿ ಒನ್ ಇಂಚ್ ಒನ್ ಇಂಚ್ ಸಾಕು. ಇಲ್ಲಿ ಒಂದೂವರೆ ಇಂಚ್ ಏನು ಬಿಡಲ್ಲ ನಾನು. ಆ ಒನ್ ಇಂಚಿಗೆ ಒಂದು ಮಾರ್ಕ್ ಹಾಕ್ಕೋಬೇಕಾಗುತ್ತೆ. ನೀವು ಕರೆಕ್ಟಾಗಿ ಒನ್ ಇಂಚಿಗೆ ಮಾರ್ಕ್ ಹಾಕ್ಕೊಂಡು ಈ ಥರ ಒಂದು ಸ್ಟ್ರೇಟ್ ಲೈನ್ನ ಹಾಕ್ಕೋಬೇಕಾಗುತ್ತೆ. ಓಕೆನಾ? ಈಗ ನೀವು ಇಲ್ಲಿಂದ ಕರೆಕ್ಟಾಗಿ ಒಂಬತ್ತು ಕಾಲು ಇಂಚಿಗೆ ತೊಗೊಳ್ಳಿ. ಒಂಬತ್ತು ಕಾಲು ಇಂಚು ಯಾಕೆಂದರೆ ಇದು ಪ್ಲೈನ್ ಬ್ಲೌಸು, ಇದು ನಮಗೆ ಫೋಲ್ಡಿಂಗಿಗೆ ತೊಗೊಂಡಿರುವಂಥ ಬಟ್ಟೆ ಅಲ್ವಾ, ಇಲ್ಲೇನು ನೀವು ಎಕ್ಸ್ಟ್ರಾ ತೊಗೊಳಂಗೇನಿಲ್ಲ. ಕರೆಕ್ಟಾಗಿ ಇವಾಗ ನಾವು ನಾನು ಸ್ವಲ್ಪ ಲೆಂತ್ ಇಟ್ಟಿದ್ದೀನಿ. ಒಂಬತ್ತು ಕಾಲಿರ ಅವ್ರ ರೆಡಿನೇ ಒಂಬತ್ತು ಕಾಲಿತ್ತಲ್ಲ, ಒಂಬತ್ತುವರೆ ರೆಡಿಗೆ ನಾನು ಇಟ್ಟಿದ್ದೀನಿ. ಇವಾಗ ಇಲ್ಲಿ ಒಂಬತ್ತು ಇಂಚು, ಒಂಬತ್ತುವರೆ ಇಂಚು, ಮತ್ತು ಇಲ್ಲೂ ಕೂಡ ಒಂಬತ್ತೂವರೆ ಇಂಚುಗೆ ಒಂದು ಮಾರ್ಕು. ಇಲ್ಲಿ ನಿಮಗೆ ಮೂರು ಇಂಚ್ ಡೌನ್ ಮಾಡಬೇಕು. ಓಕೆನಾ?
ನಿಮಗೆ ಬೇಕಾದರೆ ಇಲ್ಲೊಂದು ಲೈನ್ ಹಾಕ್ಕೊಳ್ಳಿ, ಇಲ್ಲೊಂದು ಲೈನ್ನ ಹಾಕ್ಕೊಳ್ಳಿ, ಇಲ್ಲೊಂದು ಲೈನ್ ಹಾಕ್ಕೊಳ್ಳಿ. ಇದು ನಿಮಗೆ ಸ್ಲೀವ್ಸ್ ಡೌನಿಂಗು ಈ ಪೋರ್ಷನ್ ಗೊತ್ತಾಯ್ತಾ? ನಿಮಗೆ ಕನ್ಫ್ಯೂಸ್ ಆದರೆ ಹೇಳ್ತೀನಿ. ಈ ಪೋರ್ಷನ್ ಇದು ಮೇಲೆ, ಇದು ಕೆಳಗೆ, ಇದು ನಾನು ನಿಮಗೆ ತೋರಿಸ್ತಾ ಇರೋಂಥದ್ದು. ಇವಾಗ ನೀವು ಎಷ್ಟು ಬಾಡಿ ಮೆಜರ್ಮೆಂಟಲ್ಲಿ ನೀವು ಸ್ಲೀವ್ಸ್ದು ಫಿಟ್ಟಿಂಗ್ ಎಷ್ಟು ತೊಗೋತೀರಾ ನೋಡಿ ಕರೆಕ್ಟಾಗಿ. ನಾನು ಇದನ್ನು ನಿಮಗೆ ಡೌಟಾಗಿ ಕ್ಲಿಯರ್ ಮಾಡ್ತೀನಿ. ಇಲ್ಲಿ ನೋಡಿ, ಇಲ್ಲಿಂದ ಕರೆಕ್ಟಾಗಿ ಹಾಫ್ ಅನ್ ಇಂಚ್ ಮಾರ್ಜಿನ್ನ ಸೇರಿಸಿ ಇವ್ರದ್ದು ಬಂದುಬಿಟ್ಟು ಬಾಡಿ ಫಿಟ್ಟಿಂಗ್ ಬಂದುಬಿಟ್ಟು ಒಂಬತ್ತುವರೆ ಇಂಚಿದೆ ಅಲ್ವಾ, ಒಂಬತ್ತುವರೆ ಇಂಚು. ಅವ್ರಿಗೆ ಈ ಬ್ಲೌಸ್ ಸ್ವಲ್ಪ ಲೂಸ್ ಆಗ್ತಾಯಿದೆ ಇವಾಗ, ಹಾಗಾಗಿ ಒಂಬತ್ತುವರೆ ಇಂಚಿಗೆ ನಾನಿಲ್ಲಿ ಅವ್ರದ್ದು ಬಾಡಿ ಫಿಟ್ಟಿಂಗ್ನ ತೊಗೋತಾ ಇದ್ದೀನಿ. ಇಲ್ಲಿ ಒನ್ ಇಂಚ ಕಡಿಮೆ ಮಾಡ್ತೀನಿ, ಓಕೆನಾ. ಒನ್ ಇಂಚಿಗೆ ನಮಗೆ ಸ್ಲೀವ್ಸ್ದು ರೌಂಡಿಂಗನ್ನು ಒನ್ ಇಂಚ್ ಕಡಿಮೆ ಮಾಡಬೇಕಾಗುತ್ತೆ. ಯಾಕೆ ಅಂದರೆ ನಾವು back half an inch, front half an inch show shoulder ಜಾಯಿನ ಮಾಡಿರ್ತೀವಲ್ವ, ಹಂಗಾಗಿ ಒಂಬತ್ತುವರೆಯಿಂದ ಎಂಟೂವರೆಗೆ, ಓಕೆನಾ. ಮತ್ತು ನೀವು ಬೇಕಾದರೆ ಸ್ಲೀವ್ಸ್ನ ರೌಂಡಿಂಗ್ನ ನೀವು ಮೆಜರ್ ಮಾಡ್ಕೋಬೋದು ಕರೆಕ್ಟಾಗಿ ನೋಡಿ ಇಲ್ಲಿಂದ, ಓಕೆನಾ. ಇವಾಗ ನಾನು ಕೂಡ ಅಷ್ಟೇ ಇಲ್ಲಿ ಒನ್ ಇಂಚ ಕಡಿಮೆ ಮಾಡಿಕೊಂಡು ಫಸ್ಟ್ ಇಲ್ಲಿಗೆ ನೀವು ಫುಲ್ಲು ಶಾರ್ಪಾಗಿ ತೊಗೊಳ್ಳೋದು ಬೇಡ, ಇಲ್ಲಿ ಒಂದೂವರೆ ಇಂಚಷ್ಟು ಇಲ್ಲಿ ಒಂದು ಲೈನ್ ಹಾಕ್ಕೊಳ್ಳಿ. ಮತ್ತು ಇಲ್ಲಿ ನೋಡ್ಕೊಳ್ಳಿ ಕರೆಕ್ಟಾಗಿ ನಿಮಗೆ ಎಂಟೂವರೆಗೆ ನಿಮಗೆ ಇದು ಬರಬೇಕು ಮಾರ್ಕಿಂಗು, ಅಲ್ಲಿಗೆ ಒಂದು ಮಾರ್ಕ್ ಹಾಕ್ಕೊಳ್ಳಿ. ಇಲ್ಲಿಗೆ ನಿಮಗೆ ಎಂಟೂವರೆ, ಓಕೆ, ಒಂಬತ್ತುವರೆಯಿಂದ ಒಂದು ಇಂಚನ್ನ ಇದು ಮಾಡಬೇಕಾಗುತ್ತೆ. ನೀವು ತುಂಬ ಬಿಗ್ಗೆಸ್ಟ್ ಇರುತ್ತಲ್ಲ, ಅಲ್ಲಿ ಒಂದೂವರೆ ಇಂಚಷ್ಟು ನೀವು ತೊಗೋಬೇಕಾಗುತ್ತೆ ಕೆಳಗಡೆ, ಓಕೆನಾ ಫ್ರೆಂಡ್ಸ್. ಆಮೇಲೆ ನೋಡಿ ಇಲ್ಲಿ ಕರೆಕ್ಟಾಗಿ ಶೇಪ್ನ ಹಾಕ್ಕೊಳ್ಳಿ, ಓಕೆನಾ. ನೋಡಿ ಈ ಶೇಪು ಸ್ಲೀವ್ಸ್ದು. ಮತ್ತು ನೆಕ್ಸ್ಟು ಬಂದುಬಿಟ್ಟು ಇಲ್ಲಿಗೆ ನಿಮಗೆ ಫ್ರಂಟ್ ಫಿಟ್ಟಿಂಗ್ ಸ್ಲೀವ್ಸ್ದು ಹೆಡ್ಜ್ ಫಿಟ್ಟಿಂಗ್ ಎಷ್ಟಿದೆ ಅಂತಲೂ ನೀವು ಮೆಜರ್ ಮಾಡ್ಕೋಬೇಕಾಗತ್ತೆ. ಕರೆಕ್ಟಾಗಿ ನೋಡಿ ಅವ್ರದ್ದು ಐದೂವರೆ ಇದೆ. ನಾನಿಲ್ಲಿ ಅವ್ರದ್ದು ಈಗ ಸ್ವಲ್ಪ ಸಣ್ಣ ಆಗಿದ್ದಾರಂತೆ, ಸ್ವಲ್ಪ ಕಡಿಮೆ ತೊಗೋಬೇಕಾಗೈತೆ. ನಾನಿಲ್ಲಿ ಐದು ಕಾಲು ತೊಗೋತಾ ಇದ್ದೀನಿ. ಈಗ ಇದೆರಡೂ ಕೂಡ ಜಾಯಿನ ಮಾಡ್ಕೊತೀನಿ. ಇಲ್ಲಿ ನಾನು ಎಷ್ಟು ಎಕ್ಸ್ಟ್ರಾ ತೊಗೋಬೇಕು ಅನ್ನೋದಾದರೆ ನಾನು ಕರೆಕ್ಟಾಗಿ ಒಂದೂವರೆ ಇಂಚಷ್ಟು ತೊಗೋತೀನಿ. ಎರಡೂ ಸೈಡು ಒಂದೂವರೆ ಇಂಚಷ್ಟು ಮಾರ್ಕ್ ಹಾಕ್ಕೊಂಡು ಬೇಕಾದರೆ ತೊಗೊಳ್ಳಿ, ಇಲ್ಲ ಸ್ಕೇಲ್ ವಿಡ್ತ್ ನೋಡ್ಕೊಂಡು ಬೇಕಾದರೂ ತೊಗೊಳ್ಳಿ. ನೋಡಿ ಕರೆಕ್ಟಾಗಿ, ಓಕೆನಾ. ಆಮೇಲೆ ಇಲ್ಲಿ ಒಂದು ಹಾಫ್ ಅನ್ ಇಂಚಿಗೆ ಈ ಥರ ನಿಮಗೆ ಫ್ರಂಟ್ ಶೇಪ್, ಆ ಶೇಪ್ ಬಂದು ಇಲ್ಲಿ ನೋಡಿ, ನಾವು ಇಲ್ಲಿ ಒಂದೂವರೆ ಇಂಚಿಗೆ ಮಾರ್ಕ್ ಮಾಡ್ಕೊಂಡಿರ್ತೀವಲ್ವಾ, ಇಲ್ಲಿ ಒಂದೂವರೆ ಇಂಚಿಗೆ ಇಲ್ಲಿಗೆ ಜಾಯಿನ್ ಆದರೆ ಸಾಕು, ನಿಮಗೆ ಸ್ಲೀವ್ಸು ರೆಡಿ ಆಯಿತು. ಇವಾಗ ಕಟಿಂಗ್ನ ಮಾಡ್ಕೊಳ್ಳೋಣ.
ನಾನು ಫೆ ಫಸ್ಟಿಗೆ ನಾನು ಈ ಥರ ಪ್ಲೈನ್, ಕೆಲವೊಬ್ರಿಗೆ ಏನು ಗೊತ್ತಾ ಫ್ರೆಂಡ್ಸು, ಸ್ಲೀವ್ಸು ಲೆಂತ್ ಬೇಕಾಗಿ ಸ್ಲೀವ್ಸು ತುಂಬ ಲೆಂತ್ ಬೇಕಾಗಿರುತ್ತೆ. ಆವಾಗ ನಾವು ಬಾಡಿ ಕಟ್ ಮಾಡಿಕೊಂಡು ಇದನ್ನು ಕಟ್ ಮಾಡ್ಕೊಳ್ಳೋಕೆ ಹೋದರೆ ತುಂಬಾ ನಿಮಗೆ ಅಯ್ಯೋ ಇದೇನಪ್ಪ ಬಾಡಿಗೆ ಇಷ್ಟೊಂದು ಕ ಕಡಿಮೆ ಬತ್ತೈತೆ ಅಂತ ನೀವೇ ಕನ್ಫ್ಯೂಸ್ ಆಗಿಬಿಡ್ತೀರ. ಹಾಗಾಗಿ ನೀವು ಆದಷ್ಟು ಫಸ್ಟು ಸ್ಲೀವ್ಸ್ನ ಕಟಿಂಗ್ನ ಮಾಡ್ಕೊಳ್ಳಿ, ಆಮೇಲೆ ನೀವು ಬಾಡಿನ ಕಟಿಂಗ್ ಮಾಡ್ಕೊಳ್ಳೋರಂತೆ. ಈಗ ನಾನು ತೋರಿಸ್ಕೊಡ್ತಿರೋ ಮೆಥಡಲ್ಲಿ ನೀವು ಮಾಡ್ಕೋಬೋದು, ಓಕೆನಾ. ಈಗ ಇದು ನಾಲ್ಕು ನಿಮ್ದು ಏನು ಇದು ಬಾಡಿದು ಫಿಟ್ಟಿಂಗ್ ಇರುತ್ತಲ್ವ, ಅದಕ್ಕೆ ಕರೆಕ್ಟಾಗಿ ಈ ಈ ನ್ಯಾಚು ಇಲ್ಲಿ ನೋಡಿ, ಈ ನ್ಯಾಚು ಕರೆಕ್ಟಾಗಿ ಕೂರಬೇಕು, ಓಕೆನಾ. ಫಸ್ಟ್ ಇದೊಂದು ನ್ಯಾಚನ್ನು ಕೂಡ ಹಾಕ್ಕೊಂಬಿಡಿ. ನಿಮಗೆ ಕನ್ಫ್ಯೂಸ್ ಆಗುತ್ತೆ ಅನ್ನಂಗಿದ್ರೆ ಈ ಥರ ಡಿವೈಡ್ ಮಾಡಿಕೊಂಡು ಈ ಥರ ಡಿವೈಡ್ ಮಾಡಿಕೊಂಡು ಫ್ರಂಟ್ ಶೇಪ್ನ ತೆಕ್ಕೊಳ್ಳಿ. ಏನು ಸ್ವಲ್ಪ ಅಪ್ ಆ್ಯಂಡ್ ಡೌನ್ ಮಾಡಿದ್ರೆ ಸ್ವಲ್ಪ ನೀಟಾಗಿ ಮಾಡ್ಕೊಳ್ಳಿ ಫ್ರೆಂಡ್ಸ್. ನಂಗೆ ಕತ್ರಿ ಸ್ವಲ್ಪ ಇದಾಗಿಬಿಟ್ಟಿದೆ, ಸೆಣೆ ಅಂದರೆ ಇಲ್ಲಿ ಶಾರ್ಪ್ ಮಾಡೋರು ಯಾರೂ ಬಂದಿಲ್ಲ, ಅವ್ರು ಬಂದಾಗ ಮಾಡಿಸ್ಬೇಕು. ಎರಡು ಕತ್ರಿ ಇದೇ ಥರ ಆಗಿಬಿಟ್ಟಿದೆ. ಇವಾಗ ಇಲ್ಲಿ ನ್ಯಾಚ್ ಹಾಕ್ಕೊಂಡ್ರಿ. ಇವಾಗ ನಿಮಗೆ ಇಲ್ಲಿ ನೋಡಿ ಪರ್ಫೆಕ್ಟಾಗಿ ಸ್ಲೀವ್ಸ್ ಕಟಿಂಗು ರೆಡಿ ಆಯಿತು. ಇವಾಗ ಬಾಡಿ ಬಾಡಿ ಪೀಸ್ ನಾನು ತೋರಿಸ್ತೀನಿ, ಓಕೆನಾ. ನಿಮಗೆ ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇದು ಫುಲ್ಲು ಡೀಟೇಲ್ ವಿಡಿಯೋ ಇರುತ್ತೆ ಫ್ರೆಂಡ್ಸ್, ಆದಷ್ಟು ವಿಡಿಯೋನ ನೋಡಿ ಸಪೋರ್ಟ್ನ ಮಾಡಿ, ಓಕೆನಾ. ಇವಾಗ ನಾನು ನೋಡಿ ಇಲ್ಲಿ ಎಡ್ಜಸ್ಸಿಗೆ ಕರೆಕ್ಟಾಗಿ ಇಲ್ಲಿ ಎಡ್ಜಸ್ಸು ಅವ್ರಿಗೆ ಒಂದು ಮೀಟ್ರ್ ಬಟ್ಟೆ ಇದ್ದರೆ ಆರಾಮಾಗುತ್ತೆ ಫ್ರೆಂಡ್ಸ್. ಮೀಟ್ರ್ ಬಟ್ಟೆ ಇಲ್ಲ ಅಂದರೆ ಒಂದು ಎಂಬತ್ತು ಸೆಂಟಿಮೀಟ್ರ್ ಎಲ್ಲ ತಂದು ಕೊಡ್ತಾರಲ್ಲ, ತುಂಬ ತಲೆ ತಿಂದ್ಬಿಡ್ತವೆ. ನಾನು ಆದ್ರೂ ಸ್ಟಿಚ್ ಮಾಡಿ ಕೊಡ್ತೀನಿ ಅವ್ರಿಗೆ. ನೋಡಿ ಕರೆಕ್ಟಾಗಿ ಬಟ್ಟೆನ ಹಾಕ್ಕೊಂಡಿದ್ದೀನಿ. ಇವಾಗ ನೋಡಿ, ನಾನು ಮುಂಚೆನೇ ಹೇಳಿರೋ ಥರ ಬಾಡಿ ಬಂದುಬಿಟ್ಟು ಫಿಟ್ಟಿಂಗ್ ಬಂದುಬಿಟ್ಟು ಇಲ್ಲಿ ಒಂಬತ್ತುವರೆ ಇಂಚಿದೆ. ಈಗ ನಮಗೆ ಬ್ಲೌಸ್ ಲೆಂತ್ ಬೇಕಲ್ವಾ, ಬ್ಲೌಸ್ ಲೆಂತ್ನ ತಗೊಳ್ಳೋಣ. ಈ ಥರ ನೀಟಾಗಿ ಇಟ್ಕೊಳ್ಳಿ. ನೀಟಾಗಿ ಇಟ್ಕೊಂಡು ಈ ಶೋಲ್ಡರ್ ಇದೆ, ಈ ಶೋಲ್ಡರ್ ಇದೆಯಲ್ಲ, ಈ ಶೋಲ್ಡರಿಂದ ಕರೆಕ್ಟಾಗಿ ಎಡ್ಜ್ವರೆಗೆ ಸ್ವಲ್ಪ ಎಳೆದು ತೊಗೋಬೇಕಾಗುತ್ತೆ. ಅವ್ರದ್ದು ಫೋರ್ಟೀನ್ ಇಂಚ್ ಇದೆ, ನಾನಿಲ್ಲಿ ಫಿಫ್ಟೀನ್ ಇಂಚ ತೊಗೋಬೇಕಾಗುತ್ತೆ. ಯಾಕೆಂದರೆ ನಾವು ಕೆಳಗಡೆ ಒಂದು ಇಲ್ಲೇ ನಾನು ಒಂದು ಇಂಚೇನು ಎಕ್ಸ್ಟ್ರಾ ತಗೊಳ್ಳಲ್ಲ ಫ್ರೆಂಡ್ಸ್, ಒಂದು ಹಾಫ್ ಅನ್ ಇಂಚ್ ತೊಗೋತೀನಿ. ಶೋಲ್ಡರ್ಗೊಂದು ಕಾಲು ಇಂಚು, ಇದಕ್ಕೆ ಒಂದು ಕಾಲು ಇಂಚು, ಹಾಫ್ ಅನ್ ಇಂಚ್ ಎಕ್ಸ್ಟ್ರಾ ತಗೋತೀನಿ ಫ್ರೆಂಡ್ಸ್, ಕರೆಕ್ಟಾಗಿ ಆಗುತ್ತಲ್ಲಿ, ಓಕೆನಾ. ನಾನಿಲ್ಲಿ ಮತ್ತೆ ಇಲ್ಲಿ ಫೋಲ್ಡಿಂಗಿಗೆ ಒಂದು ಇಂಚಷ್ಟು ನಾವು ಜಾಗ ಇಲ್ಲಿ ಕೆಳಗಡೆ ಒಂದೂವರೆ ಇಂಚಷ್ಟು ತೊಗೋತಾ ಇದ್ದೀನಿ ನಾನು.
ಬ್ಯಾಕ್ ಸೈಡು ಒಂದೂವರೆ ಇಂಚು ನಾನು ತೊಗೊಂಡು ಮಾರ್ಕ ಹಾಕ್ತಾಯಿದ್ದೀನಿ. ಒಂಚೂರು ಒಂದೊಂದು ಟೈಮ್ ಆ ಕಡೆ ಈ ಕಡೆ ಆಗ್ಬಿಟ್ಟಿರ್ತೀನಿ, ನಾವು ವೀಡಿಯೋಸ್ ಅಬ್ಸರ್ವ್ ಮಾಡಿರಲ್ಲ ಫ್ರೆಂಡ್ಸ್. ಸ್ವಲ್ಪ ಆ ಥರ ಇದ್ದರೆ ನೀವು ಅಡ್ಜಸ್ಟ್ ಮಾಡ್ಕೊಳ್ಳಿ. ಇಲ್ಲಿ ಹದಿ ಹದಿನಾಲ್ಕು ಇಂಚಿರೋದ್ರಿಂದ ನಾನು ಇಲ್ಲಿ ಹದಿನಾಲ್ಕೂವರೆ ತೊಗೊಂಡ್ರೆ ಕರೆಕ್ಟಾಗಿ ಬರುತ್ತೆ. ಲೆಂತು, ಬ್ಲೌಸ್ ಲೆಂತು ಕರೆಕ್ಟಾಗಿ ಬರುತ್ತೆ, ಓಕೆನಾ. ಇಲ್ಲಿ ನೋಡಿ, ಇಲ್ಲಿ ಕರೆಕ್ಟಾಗಿ ಹದಿನಾಲ್ಕೂವರೆಗೆ ಹಾಕ್ಕೊತಾ ಇದ್ದೀನಿ. ಇಲ್ಲೂ ಕೂಡ ಹದಿನಾಲ್ಕೂವರೆಗೆ ಒಂದು ಲೈನ್ನ ಹಾಕೋತಾ ಇದ್ದೀನಿ. ಈಗ ಇಲ್ಲಿ ಡಬಲ್ ಫೋಲ್ಡ್ ಮಾಡ್ಕೊತೀನಿ ನಾನು. ನಿಮಗೆ ಕೆಲವೊಬ್ಬರು ಎರಡು ಲೇಯರ್ನ ಸಪ್ರೇಟ್ ಸಪ್ರೇಟ್ ಮಾಡ್ಕೊತಾರೆ. ಇಲ್ಲಿ ನಾನು ಎರಡು ಲೇಯರ್ ನಾನು ಸಪ್ರೇಟಾಗೂ ಮಾಡ್ಕೊತೀನಿ, ಮತ್ತು ಈ ಥರನೂ ಕಟ್ಟಿಂಗ್ನ ಮಾಡ್ಕೊತೀನಿ. ಇಲ್ಲಿಗೆ ನಮಗೆ ಕರೆಕ್ಟಾಗಿ ಹದಿನಾಲ್ಕೂವರೆ ಇಂಚಿಗೆ ಈ ಥರ ಒಂದು ಮಾರ್ಕ್ ಹಾಕ್ಕೊಂಡಿದ್ದೀನಿ. ಇದು ಫ್ರಂಟ್ ಇಲ್ಲಿ ಜಾಸ್ತಿ ಇದೆಯಲ್ವ, ಇದು ಫ್ರಂಟು, ಇದಕ್ಕೆ ಮಾರ್ಕ್ ಮಾಡ್ಕೊಂಡಿರೋಂಥದ್ದು ಬ್ಯಾಕು. ನಾನು ಯಾವ ಥರ ಇಲ್ಲಿ ಕರೆಕ್ಟಾಗಿ ತೊಗೋತೀನಿ ಅಂತಲೂ ನೀವು ಇಲ್ಲಿ ಅಬ್ಸರ್ವ್ನ ಮಾಡ್ಬೋದು. ಇಲ್ಲಿ ಅವ್ರದ್ದು ಬಂದುಬಿಟ್ಟು ಎರಡು ಕಾಲು ಇಂಚು ಅವ್ರದ್ದು ಇದಿದೆ, ನೆಕ್ ಬಿಡ್ತಿದೆ, ಮೂರು ಇಂಚು ಕರೆಕ್ಟಾಗಿ ಅವ್ರಿಗೆ ಶೋಲ್ಡರ್ ಇದೆ, ಓಕೆನಾ. ಇದೆರಡೂ ಸೇರಿಸಿ ಐದು ಕಾಲು ಇಂಚಿಗೆ ಕರೆಕ್ಟಾಗಿ ಐದು ಕಾಲು ಇಂಚಿಗೆ ಇಲ್ಲಿ ನಮಗೆ ಆರ್ಮೋಲ್ ರೌಂಡಿಂಗ್ ಬರುತ್ತೆ, ಆರ್ಮೋಲ್, ಓಕೆನಾ. ಇಲ್ಲಿ ನೋಡಿ ಕರೆಕ್ಟಾಗಿ ಇಲ್ಲಿಂದ ಇಲ್ಲಿಗೆ ಐ ಐದು ಕಾಲು, ಇಲ್ಲಿಂದ ಇಲ್ಲಿಗೆ ಸೇಮ್ ಅದೇ ಐದು ಕಾಲು, ಓಕೆನಾ. ಆಮೇಲೆ ಫ್ರಂಟು ಡೀಪ್ ಬಂದುಬಿಟ್ಟು ಅವ್ರದ್ದು ಅದನ್ನು ನೀವು ತೊಗೋಬೇಕಾಗುತ್ತೆ. ಫ್ರಂಟು ಡೀಪ್ ತೊಗೊಂಡಿಲ್ಲ, ಆದರೂ ಕನ್ಫ್ಯೂಸ ಮಾಡ್ಕೋಬೇಡಿ. ನಾನು ನಿಮಗೆ ಡೀಟೇಲಾಗಿ ತೋರಿಸ್ತಾ ಇದ್ದೀನಿ, ಬಟ್ ನೀವು ವೀಡಿಯೋನ ಸ್ಕಿಪ್ ಮಾಡದೇ ಇರೋ ಥರ ನೋಡಿದ್ರೆ ಖಂಡಿತವಾಗ್ಲೂ ನಿಮಗೂ ಕೂಡ ಅರ್ಥ ಆಗುತ್ತೆ. ಇಲ್ಲಿ ಅವ್ರದ್ದು ಬಂದುಬಿಟ್ಟು ರೆಡಿ ಆರು ಇಂಚಿದೆ, ನಾನಿಲ್ಲಿ ಆರೂವರೆ ತೊಗೋತಾ ಇದ್ದೀನಿ. ಯಾಕೆ ಅಂದರೆ ನಾವು ಶೋಲ್ಡರ್ ಜಾಯಿನ್ ಮಾಡೋದನ್ನು ಕೂಡ ಸೇರಿಸ್ಕೋಬೇಕಾಗತ್ತೆ. ಇಲ್ಲಿ ಸೇಮ್ ಎರಡು ಕಾಲು. ಈಗ ಈ ಥರ ಜಾಯಿನ್ನ ಮಾಡ್ಕೊಳ್ಳಿ. ನೀವು ಟೇಪ್ ಹಿಡಿದು ಬೇಕಾದರೆ ಜಾಯಿನ್ನ ಮಾಡ್ಕೋಬೋದು ಫ್ರೆಂಡ್ಸ್. ಹಂಗಾಗಿ ನೋಡಿ ಇಲ್ಲಿ ಕರೆಕ್ಟಾಗಿ ಈ ಥರ ಹಾಕ್ಕೊಂಡು, ಮತ್ತು ಇಲ್ಲಿ ನೋಡಿ ಕರೆಕ್ಟಾಗಿ ಒಂಬತ್ತುವರೆ ಇಂಚಿಗೆ ಅವ್ರದ್ದು ಬಾಡಿ ಫಿಟ್ಟಿಂಗ್ ಐತಲ್ಲ, ಇಲ್ಲಿಗೆ ಮಾರ್ಕ್ ಮಾಡ್ಕೊಳ್ಳಿ. ನಮಗೆ ಇಲ್ಲಿ ಎಕ್ಸ್ಟ್ರಾ ಬಟ್ಟೆ ಚೆನ್ನಾಗಿ ಸಿಕ್ಕಿದೆ ಫ್ರೆಂಡ್ಸ್, ಎರಡು ಇಂಚ್ವರೆಗೂ ಬಿಡ್ಬೋದು. ನಾನಲ್ಲಿ ಸ್ಲೀವ್ ಹತ್ರ ಒಂದೂವರೆ ಇಂಚ್ ಮಾರ್ಕ್ ಮಾಡ್ಕೊಂಡಿರೋದ್ರಿಂದ ಒಂದೂವರೆ ಇಂಚು ಮಾ ಇದು ಮಾಡ್ಕೊತಾ ಇದ್ದೀನಿ. ಇಲ್ಲಿ ನಾನು ನೀವು ನಿಮಗೆ ಕನ್ಫ್ಯೂಸ್ ಆಗ್ತೈತೆ ಅನ್ನೋದಿದ್ರೆ ಇನ್ನೊಂದು ಸಲ ಇಲ್ಲಿಗೆ ಎಷ್ಟು ಇಡ್ತು, ಇದು ಎಷ್ಟು ಎಕ್ಸ್ಟ್ರಾ ಬಂದಿದೆ ಅನ್ನೋದು ಕೂಡ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ ಇಲ್ಲಿ ಕರೆಕ್ಟಾಗಿ ಹದಿನಾಲ್ಕು ಇಂಚ್ ಹದಿನಾಲ್ಕೂವರೆ ಇಂಚಿಗೆ ಒಂದು ಮಾರ್ಕ್ ಹಾಕ್ಕೊಂಡಿದ್ದೀನಿ. ನೋಡಿ ನಾನು ಎಲ್ಲಕ್ಕೂ ಸ್ಕೇಲೇ ಯೂಸ್ ಮಾಡೋದಿಲ್ಲ ಫ್ರೆಂಡ್ಸ್, ಹಾಗಾಗಿ. ಮತ್ತು ಇಲ್ಲಿ ನೋಡಿ ಕರೆಕ್ಟಾಗಿ ಒಂದು ಕಾಲಿ ಒಂದು ಕಾಲು ಇಂಚಿಗೆ ಬ್ಯಾಕ್ ಸೈಡು ಇದು ಹಾಕ್ಕೊಳ್ಳಿ, ಮುಕ್ಕಾಲು ಇಂಚಿಗೆ ನಿಮಗೆ ಮುಕ್ಕಾಲು ಇಂಚಿಗೆ ನಿಮಗೆ ಬ್ಯಾ ಫ್ರಂಟ್ ಹಾಕ್ಕೊಳ್ಳಿ. ಆರು ಹಾಫ್ ಅನ್ ಇಂಚ್ ಗ್ಯಾಪಿಗೆ ಒಂದು ಕಾಲು ಇಂಚಿಗೆ ನಿಮಗೆ ಬ್ಯಾಕ್ ಸೈಡ್ ಶೇಪ್ನ ಹಾಕ್ಕೊಳ್ಳಿ. ಇಲ್ಲೂ ಕೂಡ ಅಷ್ಟೇ, ನಿಮಗೆ ರೌಂಡಿಂಗು ಕರೆಕ್ಟಾಗಿ ಬರಲ್ಲ ಅಂದರೆ ಒನ್ ಇಂಚು ಒನ್ ಇಂಚ್ವರೆಗೂ ಕರೆಕ್ಟಾಗಿ ಈ ಲೈನ್ ಹಾಕ್ಕೊಂಡ್ರೆ ನಿಮಗೆ ಕರೆಕ್ಟಾಗಿ ಫ್ರಂಟ್ ಶೇಪ್ನ ಕೊಡ್ಬೋದು. ಇದು ಒಂದು ನೀವು ಫಾಲೋನ ಮಾಡ್ಬೋದು. ಇವಾಗ ನೋಡಿ ನಾನು ಹಾಕ್ತೀನಿ ಸೇಮ್ ಇಲ್ಲಿಂದ ನೀವು ಕರೆಕ್ಟಾಗಿ ಈ ಥರ ನೋಡಿ, ಈ ಥರ ನೋಡಿ ರೌಂಡ್ ಶೇಪು ಎಷ್ಟು ನೀಟಾಗಿ ಬರುತ್ತೆ. ಇದು ಮಾರ್ಕರ್ ಸರಿ ಇಲ್ಲ ಫ್ರೆಂಡ್ಸ್, ಹಂಗಾಗಿ ಇವಾಗ ಇದನ್ನು ನೋಡಿ back shape front front shape ಎರಡನ್ನೂ ಕೂಡ ಹಾಕ್ತೀನಿ. ಇದು ಬ್ಯಾಕ್ ಶೇಪ್ ಮತ್ತು ಇದು ಫ್ರಂಟ್ ಶೇಪ್. ಸ್ವಲ್ಪ ಒಂದು ದಾರ ನೀವು ಮಾರ್ಕ್ ಮಾಡಿರ್ತೀರಲ್ಲ, ಆ ಮಾರ್ಕಿಂದ ಒಳಗೆ ಹಾಕಬೇಕಾಗುತ್ತೆ. ಇಲ್ಲಿ ನಾನು ಹಾಕಿದ್ದೀನಿ, ಬಟ್ ಇಲ್ಲಿ ಲೈನ್ ಇರೋದ್ರಿಂದ ಕಾಣಿಸ್ತಾ ಇಲ್ಲ, ಓಕೆನಾ. ನೆಕ್ಸ್ಟ್ ನಾನು ಇಲ್ಲಿ ನಾನು ಅವ್ರದ್ದು ಕ್ರಾಸ್ ಪಟ್ಟಿ ಅವ್ರದ್ದು ಎಷ್ಟಿದೆ, ಬೇರೆಯವ್ರು ಹೊಲ್ದಿರೋ ಬ್ಲೌಸಲ್ಲಿ ಎಷ್ಟಿದೆ ಅಂತ ನಾನು ನೋಡೋಕ್ಕೆ ಹೋಗಲ್ಲ. ಇಲ್ಲಿಂದ ಇಲ್ಲಿಗೆ ಮೆಜರ್ ಮಾಡ್ತೀನಿ. ಇಲ್ಲಿ ನಾನು ಅವರು ಇದು ಬಂದುಬಿಟ್ಟು ನಾನು ಐದು ಇಟ್ಕೊತೀನಿ. ಅಂದರೆ ಐದು ಇಟ್ಕೊಂಡ್ರೆ ನಿಮಗೆ ಕರೆಕ್ಟಾಗಿ ಐದು ಇಟ್ಕೊತೀನಿ. ಇಲ್ಲಿ ನಾನು ಸ್ವಲ್ಪ ನೋಡ್ಕೊತೀನಿ ಅವ್ರದ್ದು ಎಷ್ಟಿದೆ ಏನು ಅಂತ ಎತ್ತ ಅಂತ. ಕರೆಕ್ಟಾಗಿ ಕ್ರಾಸ್ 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 ಪಟ್ಟಿನ ರೆಡಿ ಮಾಡ್ಕೋತಾ ಇದ್ದೀನಿ. ಇಲ್ಲಿ ನೋಡಿ ಕರೆಕ್ಟಾಗಿ ಈ ಥರ ಲೈನ್ನ ಹಾಕ್ಕೊಳ್ಳಿ, ಸ್ಟ್ರೇಟಾಗಿ ಹಾಕ್ಕೊಳ್ಳಿ, ಓಕೆನಾ. ನಿಮಗೆ ಒಳಗಡೆ ಒಂಥರ ಕಚ್ಚಾ ಕಾಣಿಸ್ತಾ ಇದೆ ಅಂದರೆ ಕರ ಖಂಡಿತವಾಗ್ಲೂ ನೀವು ಇಲ್ಲೊಂದು ಹಾಫ್ ಅನ್ ಇಂಚ್ನ ಕ್ರಾಸಾಗಿ ತೊಗೋಬೋದು. ಇಲ್ಲಿ ನೋಡಿ ಈ ಥರ. ಆವಾಗ ನಿಮಗೆ ಸೈಡಲ್ಲಿ ಒಂಥರ ವೇರ್ ಮಾಡಿದಾಗ ಈ ಥರ ಇಲ್ಲಿ ಸ್ಟಿಚ್ ಹಾಕಿರ್ತೀವಲ್ಲ ಅದು ಕಾಣಿಸ್ತಾ ಇರುತ್ತಲ್ಲ, ಅದು ಕಾಣಿಸೋದಿಲ್ಲ, ಓಕೆನಾ ಫ್ರೆಂಡ್ಸ್. ಹಂಗಾಗಿ ಈಗ ಇಲ್ಲಿಂದ ನೋಡಿ ಕರೆಕ್ಟಾಗಿ ನಿಮಗೆ ಐದು ಇಂಚು ಬಂದಿದೆ. ಇಲ್ಲಿ ನಮಗೆ ಒಂದು ಕಾಲು ಇಂಚ್ ಕಾಲು ಇಂಚು ಹಾಫ್ ಅನ್ ಇಂಚು ಇಲ್ಲಿ ಟಕ್ಕು ಹೋಗುತ್ತೆ. ಇಲ್ಲೊಂದು ಹಾಫ್ ಅನ್ ಇಂಚು ನಿಮಗೆ ಮಾರ್ಜಿನ್ಗೆ ಹೋಗುತ್ತೆ. ಹೀಗೆಲ್ಲ ಮಾರ್ಜಿನ್ನ ಬಿಟ್ಕೊಂಡು ನೀವು ಕರೆಕ್ಟಾಗಿ ಇದು ಮಾಡಬೇಕಾಗುತ್ತೆ. ಇಲ್ಲಿ ನಾನು ಸೆಂಟರ್ಗೆ ಬಂದುಬಿಟ್ಟು ಇಲ್ಲಿ ಡಾಟ್ ಪಾಯಿಂಟ್ ಇಡ್ತಾ ಇದ್ದೀನಿ. ಡಾಟ್ ಪಾಯಿಂಟ ಎರಡು ಕಾಲು ಇಂಚಷ್ಟು ಡಾಟ್ ಪಾಯಿಂಟ್ ಇಡ್ತೀನಿ. Front dot point front dot point ಹೇಗೆ ಇಡೋದು ಅನ್ನೋದಾದರೆ ಕರೆಕ್ಟಾಗಿ ನೋಡಿ ಈ ಶೋಲ್ಡರ್ನ ಸೆಂಟರ್ನ ಇಟ್ಕೋಬೇಕಾಗುತ್ತೆ. ಮೂರಲ್ಲಿ ನಿಮ್ಗೆ ಒಂದೂವರೆ ಇಂಚು ಕರೆಕ್ಟಾಗಿ ನಾನು ಇಟ್ಕೊಂಡಿದ್ದೀನಿ ನೋಡಿ. ಮೂರಲ್ಲಿ ನೋಡಿ ಇಲ್ಲಿ ಮೂರು ಇಂಚಿದೆ, ಮೂರಲ್ಲಿ ಒಂದೂವರೆ ಇಂಚು ಕರೆಕ್ಟಾಗಿ ಬಂದಿದೆ ಇಲ್ಲಿ ನೋಡಿ, ಓಕೆನಾ. ನಾನು ನಿಮಗೆ ಗೊತ್ತಾಗಲಿ ಅನ್ನೋ ಕಾರಣಕ್ಕೋಸ್ಕರ ತೋರಿಸ್ತಾ ಇದ್ದೀನಿ. ಇದು ಬಂದುಬಿಟ್ಟು ನಾನಿಲ್ಲಿ ಎರಡು ಕಾಲು ಇಂಚು ಲೆಂತ್ ತೊಗೊಂಡಿದ್ದೀನಿ. ಅವರು ಸೈಜು ನೈನ್ ಆ್ಯಂಡ್ ಹಾಫ್ ಇರೋದ್ರಿಂದ ಒನ್ ಇಂಚು ಒನ್ ಇಂಚು ನಿಮಗೆ ಆ ಕಡೆ ಒನ್ ಇಂಚು ಈ ಕಡೆ ಒನ್ ಇಂಚು ಸಾಕು, ಓಕೆನಾ. ಆಮೇಲೆ ಅವ್ರದ್ದು ಲೋಯರ್ ಚೆಸ್ಟ್ ಇದೆ ಎಷ್ಟು ಅಂತ ನೋಡ್ಕೋಬೇಕಾಗುತ್ತೆ ನೀವು. ಲೋಯರ್ ಚೆಸ್ಟ್ ಇಲ್ಲಿ ಹಾಫ್ ಅನ್ ಇಂಚ ಬಿಟ್ಟು ನೀವು ಫುಲ್ಲು ರೌಂಡ್ ಆದರೂ ತೊಗೋಬೋದು, ಅಥವಾ ನಿಮಗೆ ಇದು ಫುಲ್ ಬ್ಲೌಸ್ನ ಅಳತೆ ಮಾಡಿ ಆದರೂ ನೀವು ತೊಗೋಬೋದು. ನಾನಿಲ್ಲಿ ಒಂದು ಲೇಯರಲ್ಲಿ ಮಾತ್ರ ತೋರಿಸ್ತಾ ಇದ್ದೀನಿ. ನೈನ್ ಇಂಚ್ ಇದೆ. ನೈನ್ ಇಂಚಿಗೆ ನೀವು ಒನ್ ಇಂಚನ್ನ ಆ್ಯಡ್ ಮಾಡಬೇಕಾಗುತ್ತೆ. ಇಲ್ಲಿ ಒಂದು ನೈನ್ ಇಂಚು.
ನೈನ್ ಇಂಚ್ ಇದೆ, ಇಲ್ಲಿ ಒನ್ ಇಂಚ್ ಆ್ಯಡ್ ಮಾಡಿದ್ರೆ ಕರೆಕ್ಟಾಗಿ ನಿಮಗೆ ಬರುತ್ತೆ. ಆ ಕಡೆಗೆ ಒಂದೂವರೆ ಇಂಚು ಎಕ್ಸ್ಟ್ರಾ. ಓಕೆನಾ? ಇದು ನಿಮಗೆ ಕರೆಕ್ಟ್ ಮಾರ್ಜಿನ್ನು. ನಿಮಗೆ ಒನ್ ಇಂಚು ಅಂದ್ಬಿಟ್ಟಿರೋದ್ರಿಂದ back side one inch extra ಬಿಡೋದ್ರಿಂದ ಇದು ಕರೆಕ್ಟಾಗಿ ಬರುತ್ತೆ. ನೀವು ಏನು ಗೊತ್ತಾ, ಈಗ ಒಂದೂವರೆ ಇಂಚಷ್ಟೆಲ್ಲ ನಾವು ಇಲ್ಲಿ ಈ ಈ ಪೋರ್ಷನ್ ನಮಗೆ ಬಾ forty two, forty four, forty six ಈ ಬ್ಲೌಸ್ಗೆಲ್ಲ ನಾವು ಇಲ್ಲಿ ಸ್ವಲ್ಪ ಜಾಸ್ತಿ ತಗೋತೀವಿ, ಈ ಪೋರ್ಷನ್ ಒಂದೂವರೆ ತಗೋತೀವಲ್ವ, ಹಂಗಾಗಿ ನಾವಿಲ್ಲಿ ಒಂದೂವರೆ ಇಂಚ್ ಜಾಸ್ತಿ ಎಕ್ಸ್ಟ್ರಾ ಬಿಟ್ಕೋಬೇಕಾಗುತ್ತೆ. ಅರ್ಥ ಆಗಿದೆ ಅಂತ ಅನ್ಕೊತೀನಿ. ಇಲ್ಲಿ ನೋಡಿ ಕರೆಕ್ಟಾಗಿ ನಿಮಗೆ ಈ ಥರ ಸ್ಟಿಚ್ ಮಾರ್ಕ್ನ ಹಾಕ್ಕೊಳ್ಳೋದು. ಇದು ಒಂದೂವರೆ ಇಂಚ್ ಎಕ್ಸ್ಟ್ರಾ. ಇದಕ್ಕೆ ನಮ್ಮ ಕ್ರಾಸ್ ಪಟ್ಟಿಗೂ ಇಲ್ಲಿ ಬಟ್ಟೆ ಸಿಗುತ್ತೆ, ಡಬಲ್ ಲೇಯರಲ್ಲಿ ಬಟ್ಟೆ ಸಿಗುತ್ತೆ. ಹಂಗಾಗಿ ಈಗ ಒಂದು ಡಾಟ್ ಆಯಿತು. ಇವಾಗ ಈಗ ಸೆಕೆಂಡು ಇಲ್ಲಿ ತ್ರೀ ಡಾಟ್ ಅಷ್ಟೇ ನಾನು ಇಡೋದು. ಎರಡು ಇಂಚಿಗೆ ಇಡ್ತಾ ಇದ್ದೀನಿ ಫ್ರೆಂಡ್ಸ್. ಇಲ್ಲಿ ಎರಡು ಇಂಚಿಗೆ ಮತ್ತು ಸೇಮ್ ಎರಡು ಕಾಲು ಇಂಚು. ಓಕೆನಾ? ಮತ್ತು ಇಲ್ಲಿಂದ ಕರೆಕ್ಟಾಗಿ ಒಂದು ಮೂರುವರೆ ಇಂಚಿಗೆ ಒಂದು ಮಾರ್ಕ ಮಾಡ್ಕೊಳ್ಳೋಣ. ನೋಡಿ ಕರೆಕ್ಟಾಗಿ ಇಲ್ಲಿಂದ ಇಲ್ಲಿಂದ ಇಲ್ಲಿಗೆ ಎರಡು ಕಾಲು ಇಂಚು, ಇಲ್ಲಿಂದ ಇಲ್ಲಿಗೆ ಎರಡು ಕಾಲು ಇಂಚು, ಇಲ್ಲಿಂದ ಇಲ್ಲಿಗೆ ಎರಡು ಕಾಲು ಇಂಚು. ಓಕೆನಾ? ಈ ಥರ ಬರೋ ಥರ ನೀವು ಮಾಡಿಕೊಂಡ್ರೆ ಒಂದು ಶೇಪ್ ಅನ್ನೋದು ತುಂಬ ನೀಟಾಗಿ ಬರುತ್ತೆ. ಓಕೆನಾ? ಎಷ್ಟು ಸಿಂಪಲ್ಲಾಗಿ ತುಂಬ ಚೆನ್ನಾಗಿ ಹೇಳಿದ್ದೀನಿ ಅನ್ನೋದು ನನ್ನ ಭಾವನೆ. ನೋಡಿ ಕರೆಕ್ಟಾಗಿ. ಓಕೆನಾ? ಈಗ ಟಕ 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 ಅಂತ ಕಟಿಂಗ್ನ ಮಾಡ್ಕೊ ಬಂದುಬಿಡೋಣ. ಓಕೆನಾ? ಇಲ್ಲಿ ನೀವು ಕನ್ಫ್ಯೂಸ್ ಆಗಬೇಡಿ, ಇಲ್ಲಿ ಏನು ಸೇಮ್ ಒನ್ ಇಂಚ್ ತಗೊಂಡಿದ್ದೀನಿ, ಇಲ್ಲೂ ಒನ್ ಇಂಚ್ ತಗೊಂಡಿದ್ದೀನಿ, ಬ್ಯಾಕ್ ಡಾಟ್ಸಿಗೂ ಕೂಡ ಒನ್ ಇಂಚ್ ತೊಗೋಬೇಕಾಗಿತ್ತು. ಹಂಗಾಗಿ ಓಕೆನಾ, ಈ ನ್ಯಾಚ್ಗಳನ್ನ ನೀಟಾಗಿ ಫಾಲೋ ಮಾಡಿ. ಸ್ವಲ್ಪ ಮಾರ್ಕಿಂಗ್ ಕಾಣಲಿ ಅಂತ ಒಂಚೂರು ಮಾರ್ಕ್ ಪಕ್ಕಕ್ಕೆ ಕಟಿಂಗ್ನ ಮಾಡ್ಕೊತಾ ಇದ್ದೀನಿ ನಾನು. ಈ ಶೇಪ್ನ ತೆಗಿಯುವಾಗ ನೀವು ನೀಟಾಗಿ ತೆಗಿಬೇಕಾಗುತ್ತೆ ಫ್ರೆಂಡ್ಸ್. ಓಕೆನಾ? ಇಲ್ಲಿ ನೋಡಿ ಇವಾಗ ಇದು ಸೇಮ್ ನಾನು ಸ್ಲೀವ್ಸಲ್ಲಿ ತೋರಿಸಿದ್ನಲ್ವ, ನ್ಯಾಚ್ ಹಾಕ್ಕೊಳ್ಳಿ, ಇದು ಫಿಟ್ಟಿಂಗ್ ಮಾರ್ಜಿನ್ ಅಂತ. ಇದು ಅದು ಸ್ಲೀವ್ಸ್ ಫಿಟ್ಟಿಂಗ್ ಮಾರ್ಜಿನ್, ಇದು ಬಾಡಿ ಫಿಟ್ಟಿಂಗ್ ಮಾರ್ಜಿನ್, ಇದೆರಡು ಈ ಒನ್ನಾಗಿ ಕೂತ್ಕೊಳ್ಳೋ ಥರ ನೀವು ಸ್ಟಿಚ್ ಮಾಡಬೇಕಾಗುತ್ತೆ. ಆಮೇಲೆ ಮೇಲೆ ಒಂದು ನೆಕ್ಸ್ಟ್ ಈ ಬ ಫ್ರಂಟ್ ಫ್ರಂಟ್ ಶೇಪು ಕೂಡ ತೆಕ್ಕೊಳ್ಳೋಣ. ಇಲ್ಲಿ ಸ್ವಲ್ಪ ಕ್ರಾಸಾಗಿ ಕಟ್ ಮಾಡ್ಕೊಳ್ಳೋಣ. ಓಕೆನಾ? ಇದು ಫ್ರಂಟ್. ಮತ್ತು ನ್ಯಾಚ್ಗಳನ್ನ ನೀಟಾಗಿ ಫಾಲೋ ಮಾಡಿ. ಈಗ ಫ್ರಂಟ್ ಶೇಪ್ ಕೂಡ ತೆಗಿತಾ ಇದ್ದೀನಿ.
ಇಲ್ಲಿಗೂ ಕೂಡ ಸೇಮ್ ನ್ಯಾಚ್ನ ತುಂಬ ಚೆನ್ನಾಗಿ ಫಾಲೋ ಮಾಡಬೇಕಾಗುತ್ತೆ ಫ್ರೆಂಡ್ಸ್, ಓಕೆನಾ. ಮತ್ತು ಇನ್ನೊಂದು ನಿಮಗೆ ಈ ಈ ಪೋ ಈ ಕಡೆಯಿಂದ ಈ ಸೈಡಕ್ಕೆ ಕಾಣಿಸ್ಬೇಕು ಅಂದರೆ ನಾನು ಒಂದು ನೆಕ್ಸ್ಟ್ ವೀಡಿಯೋನಲ್ಲಿ ತೋರಿಸ್ತೀನಿ ಅದು ಯಾವ ಥರ ಮಾರ್ಕರು ಅದಿದೆ ನನ್ನ ಹತ್ರ. ಅದು ಇನ್ನೊಂದು ಕಟಿಂಗ್ ವೀಡಿಯೋನಲ್ಲಿ ತೋರಿಸಿ ಮಾರ್ಕ್ ಹಾಕಿ ಅದು ಯಾವ ಥರ ಯೂಸ್ ಮಾಡೋದನ್ನ ಅಂತ ನೆಕ್ಸ್ಟ್ ವೀಡಿಯೋನಲ್ಲಿ ತೋರಿಸ್ಕೊಡ್ತೀನಿ. ತುಂಬ ಲೆಂತಿ ಆಗುತ್ತೆ ಫ್ರೆಂಡ್ಸ್, ಫುಲ್ಲು ಡೀಟೇಲ್ ವೀಡಿಯೋ ಮಾಡ್ತಾ ಇದ್ದೀನಲ್ವ. ಈಗ ಅದಾಯಿತು. ಇದು ಫ್ರಂಟ್, ಓಕೆನಾ. ಇದರಲ್ಲಿ ನಾನು ಡೀಪ್ ನೆಕ್ ಇಡ್ತಾ ಇಲ್ಲ, ಅವರು ಡೀಪ್ ನೆಕ್ ಬೇಡ ಅಂತ ಹೇಳಿದ್ದಾರೆ. ಹಾಗಾಗಿ ಇಲ್ಲಿ ಸ್ವಲ್ಪ ನಾನು ಮಾಮೂಲಿ ನಾರ್ಮಲ್ ನೆಕ್ಕೆ ತೊಗೋತಾ ಇದ್ದೀನಿ. ಸ್ವಲ್ಪ ಇಲ್ಲಿ ಕರೆಕ್ಟಾಗಿ ಅವ್ರಿಗೆ ಒಂದು ಮೂರು ಇಂಚು ಒಂದು ಫುಲ್ ಅವ್ರಿಗೆ ಯಾಕೆ ಅಂದರೆ ಇವಾಗ ಸಮ್ಮರ್ ಇದೆಯಲ್ಲ ಫ್ರೆಂಡ್ಸ್, ತುಂಬ ಹೊರಗಡೆ ಹೋಗ್ತಾರಲ್ವ ಕೆಲಸಕ್ಕೆ, ಆವಾಗ ನಮಗೆ ಕ ಬ್ಲ್ಯಾಕ್ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ I neck ಅಂದರೆ ಹೈ ನೆಕ್ ಅಂದರೆ ಫುಲ್ಲು ಕ ಆ ಥರ ಅಲ್ಲ, ಇದು ಬಂದುಬಿಟ್ಟು ಕಾಲರ್ ಇಲ್ಲ ಬ್ಲೌಸಿಗೆ ಅಷ್ಟೇ. ಆ ಥರ ನೆಕ್ನ ನಾನು ಇಲ್ಲಿ ಇಡ್ತಾ ಇದ್ದೀನಿ. ಎಷ್ಟು ಡೌನ್ ಮಾಡಿದ್ದೀನಿ ಅಂದರೆ ಒಂದು ತ್ರೀ ಇಂಚಸ್ ಡೌನ್ ಮಾಡೋಣ ಅಂದ್ಕೊಂಡಿದ್ದೀನಿ. ಟೂ ಆ್ಯಂಡ್ ಹಾಫ್, ಎರಡು ಮುಕ್ಕಾಲು ಇಂಚಷ್ಟು ಡೌನ್ನ ಮಾಡಿದ್ದೀನಿ ಫ್ರೆಂಡ್ಸ್. ನೋಡೋಣ, ಇದು ಫಸ್ಟ್ ಟೈಮ್ ಅಲ್ವಾ ಅವ್ರಿಗೆ. ನಾನು ಇದೇ ಈ ಬ್ಲೌಸ್ ಸ್ಟಿಚ್ ಮಾಡ್ತಿರೋದು ನಾನು ಇದೇ ಫಸ್ಟು, ಬಟ್ ಕರೆಕ್ಟಾಗಿ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇದೆರಡು ಜಾಯಿನ ಮಾಡ್ಕೊಳ್ಳೋಣ. ಶೇಪ್ನ ಹಾಕ್ಕೊಳ್ಳಿ ಸ್ವಲ್ಪ, ಓಕೆನಾ. ಇದನ್ನು ನೀಟಾಗಿ ಟ್ರಿಮ್ನ ಮಾಡ್ಕೊಳ್ಳಿ. ಏನು ಹಾಕಿದ್ದೀವಿ ಶೇಪಿಗೆ ಟ್ರಿಮ್ನ ಮಾಡ್ಕೊಳ್ಳಿ, ಓಕೆನಾ. ಇಲ್ಲಿ ಒಂದು ನ್ಯಾಚ್ ಹಾಕ್ಕೊಳ್ಳಿ. ನಿಮಗೆ ನ್ಯಾಚ್ ಹಾಕಿದಾಗ ಈ ಥರ ಫೋಲ್ಡಿಂಗ್ ಮಾಡುವಾಗ ನಿಮಗೆ ಗೊತ್ತಾಗುತ್ತೆ ಯಾವ ಥರ ಇದು ಮಾಡೋದು ಅಂತ. ಇದು ಬಂದ್ಬಿಟ್ಟು ನಿಮಗೆ ಬ್ಲೌಸ್ದು ಫೋಲ್ಡಿಂಗು. ನಿಮಗೆ ಡಾಟು ಎಷ್ಟು ಇಡೋದು ಅನ್ನೋದಿದ್ದರೆ ಇದನ್ನು ಅಷ್ಟೇ ನೀವು ನೋಡ್ಕೊಳ್ಳಿ. ಇಲ್ಲಿಂದ ನಿಮಗೆ ಕರೆಕ್ಟಾಗಿ ಒಂದು ನಾಲ್ಕೂವರೆ ಇಂಚಿಗೆ ನೀವು ಕರೆಕ್ಟಾಗಿ ಒಂದು ಡಾಟ ಇಡ್ಬೋದು, ಅಥವಾ ಒಂದು ಐದು ಆರು ಇಲ್ಲಿವರೆಗೂ ನೀವು ಡಾಟ ಇಡ್ಬೋದು, ಓಕೆನಾ. ಒಂದು ಕಾಲು ಇಂಚು ಈ ಕಡೆ, ಒಂದು ಕಾಲು ಇಂಚು ಈ ಕಡೆ, ಅಲ್ಲ ಹಾಫ್ ಅನ್ ಇಂಚ್ ಈ ಕಡೆ, ಹಾಫ್ ಅನ್ ಇಂಚು ಬ ಡಾಟ್ಸು ಫ್ರೆಂಡ್ಸ್. ನಾನು ಹಂಗೆ ಇದೊಂದು ಕಣ್ಣಳತೆನಲ್ಲೇ ಮಾರ್ಕ್ ಹಾಕ್ತಾಯಿದ್ದೀನಿ, ಯಾರೇನು ಅಂದ್ಕೋಬೇಡಿ. ಹಾಕುವಾಗ ಕರೆಕ್ಟಾಗಿ ಬರುತ್ತೆ. ಇನ್ನು ಗೊತ್ತಾಯಿತು, ಫ್ರಂಟ್ ಆಯಿತು, ಬ್ಯಾಕ್ ಆಯಿತು, ಫ್ರಂಟ್ ಆಯಿತು, ಸ್ಲೀವ್ಸ್ ಆಯಿತು. ಈಗ ಕ್ರಾಸ್ ಪಟ್ಟಿ ಮತ್ತು ಉಕ್ಸ್ ಪಟ್ಟಿ ಒಂದು ಕಟ್ ಮಾಡಿಕೊಂಡ್ರೆ ನಿಮಗೆ ಫುಲ್ಲು ಕ್ಲಿಯರ್ ಆಗೋಗುತ್ತೆ. ಇವಾಗ ನೋಡಿ, ನಿಮಗೆ ಕರೆಕ್ಟಾಗಿ ಇಷ್ಟು ಬೇಕಲ್ವಾ ನಮಗೆ ಕ್ರಾಸ್ ಪಟ್ಟಿಗೆ, ಇಷ್ಟು ನಮಗೆ ಫಿಟ್ಟಿಂಗ್ ಮಾರ್ಜಿನ್ ಬಂದುಬಿಟ್ಟು ಇಷ್ಟು ಬಂದಿದೆ. ಈಗ ನಾವು ಎಷ್ಟು ಎಕ್ಸ್ಟ್ರಾ ತೊಗೋಬೇಕಂದ್ರೆ ಒಂದು ಇಂಚಷ್ಟು ಎಕ್ಸ್ಟ್ರಾ ತೊಗೋಬೇಕಾಗುತ್ತೆ. ಯಾಕೆ ಹೇಳಿ, ನಮಗೆ ಇಲ್ಲೂ ಸ್ವಲ್ಪ ಸ್ಟಿಚಿಂಗಲ್ಲಿ ಇಲ್ಲೊಂದು ಕಾಲು ಇಂಚು ಹೋಗುತ್ತೆ, ಒಂದು ಮುಕ್ಕಾಲು ಇಂಚಷ್ಟು ಎಕ್ಸ್ಟ್ರಾ ನಾನು ತೊಗೋತಾ ಇದ್ದೀನಿ. ಮುಕ್ಕಾಲು ಇಂಚಿಗೆ ಕರೆಕ್ಟಾಗಿ ಬರುತ್ತೆ, ಓಕೆನಾ. ಇಷ್ಟು ಮುಕ್ಕಾಲು ಇಂಚು ಎಕ್ಸ್ಟ್ರಾ ತೊಗೊಂಡ್ರೆ ಕರೆಕ್ಟಾಗಿ ಬರುತ್ತೆ.
ನೋಡಿ, ಕರೆಕ್ಟಾಗಿ ಈ ಥರ ಗೀಚ್ಕೊಳ್ಳಿ, ನಿಮಗೆ ಗೊತ್ತಾಗಲ್ಲ ಅಂದರೆ ಗೀಚ್ಕೊಂಡು ನಿಮಗೆ ಇದನ್ನು ಒಳಗಡೆ ಸ್ಟಿಪ್ಪಿಗೆ ನೀವು ಯಾವ ಥರನಾರು ನಿಮ್ಮ ಹತ್ರ ಲೈನಿಂಗು ಮಿಕ್ಕಿರೋ ಲೈನಿಂಗ್ ಎಲ್ಲ ಇರುತ್ತಲ್ಲ, ಆ ಲೈನಿಂಗ್ನ ಹಾಕ್ಕೋಬೋದು. ಓಕೆನಾ? ಇವಾಗ ಕ್ರಾಸ್ ಪಟ್ಟಿನೂ ಕೂಡ ರೆಡಿ ಆಯಿತು. ಇವಾಗ ಉಕ್ಸ್ ಪಟ್ಟಿ ಮತ್ತು ಕಾಜಾ ಪಟ್ಟಿ ಮಾಡ್ಕೊಳ್ಳೋಣ. ಉಕ್ಸ್ ಪಟ್ಟಿ ನಾನು ಒಂದು ಇಷ್ಟೇ ಅಷ್ಟೇ ಅಂತೇನು ಇಡಲ್ಲ ಫ್ರೆಂಡ್ಸ್. ನಾನು ಒಂದು ಕರೆಕ್ಟಾಗಿ ಒಂದು ನಾಲ್ಕು ಇಂಚು ಅದ್ವರೆಗೂ ನಾನು ಕಟ್ ಮಾಡ್ಕೊತೀನಿ. ಒಂಥರ ತಿಕ್ಕಾಗಿ ಚೆನ್ನಾಗಿ ಬರುತ್ತೆ, ಓಕೆನಾ? ಹಂಗಾಗಿ ಒಂದು ನಾಲ್ಕು ಇಂಚುವರೆಗೂ ತೊಗೋತೀನಿ. ಕಾಜಾ ಪಟ್ಟಿನ ಒಂದು ಎರಡು ಇಂಚು, ಎರಡು ಇಂಚು ಎರಡೂವರೆ ಇಂಚು ತೊಗೊಂಡ್ರೆ ಸಾಕು. ಒಂದು ಇವೆಲ್ಲ ನಮಗೆ ಕಟಿಂಗ್ ಮಾಡಿ ಅಭ್ಯಾಸ ಆಗಿ ಕಣ್ಣಳತೆಗೆ ನಮಗೆ ಇದಾಗುತ್ತೆ ಫ್ರೆಂಡ್ಸ್. ನಮಗೆ ನೋಡಿ ಕಣ್ಣಳತೆಗೆ ನನಗೆ ನೋಡಿ ಕಣ್ಣಳತೆಗೆ ನನಗೆ ಇದು ಸಿಗುತ್ತೆ, ಓಕೆನಾ? ಮತ್ತು ನಿಮಗೆ ಪೈಪಿಂಗ್ ಬೇಕು ಅಥವಾ ಎಮ್ಮಿಂಗ್ ಬೇಕು ಅನ್ನಂಗಿದ್ರೆ ಈ ಥರ ಬಟ್ಟೆ ಇರುತ್ತಲ್ಲ, ಅದ್ರದ್ದೊಂದು ಸಪ್ರೇಟ್ ವೀಡಿಯೋ ಮಾಡೋಣ ಅಂದ್ಕೊಂಡಿದ್ದೀನಿ. ಯಾವ ಥರ ಪೈಪಿಂಗು ಎಮ್ಮಿಂಗು ಅಲ್ಲ, ಪೈಪಿಂಗ್ ಯಾವ ಥರ ಸಿಂಪಲ್ಲಾಗಿ ಮಾಡ್ಕೋಬೋದು ಅನ್ನೋದನ್ನ. ಇದು ಪೈಪಿಂಗ್ ಬಟ್ಟೆನ ನಾನು ಕಟ್ ಮಾಡ್ಕೊತೀನಿ. ನಿಮಗೆ ಅದು ಬೇಕು ಅಂದರೆ ನಿಮಗೆ ಹೇಳ್ತೆ ಅಲ್ವಾ, ನಾನು ಮುಂಚೆ ಹೇಳಿದ್ರೆ ನಿಮ್ಗೆ ಯಾವ ಥರ ವೀಡಿಯೋಸ್ ಬೇಕು ನೀವು ಕಮೆಂಟಲ್ಲಿ ಕೇಳಿ, ಖಂಡಿತವಾಗ್ಲೂ ನಾನು ನಿಮಗೆ ಎಕ್ಸ್ಪ್ಲೈನ ಮಾಡ್ತೀನಿ, ಓಕೆನಾ? ವೀಡಿಯೋ ತುಂಬ ಲೆಂತಿ ಆಗುತ್ತೆ, ಹಂಗಾಗಿ ನಾನಿಲ್ಲಿ ಎಕ್ಸ್ಪ್ಲೈನ ಮಾಡ್ತಾಯಿಲ್ಲ. ಇದಕ್ಕೆ ನಾನು ನೆಕ್ಸ್ಟ್ ಒಂದು ಎಮ್ಮಿಂಗ್ ವೀಡಿಯೋಗೆ ಮಾಡ್ತೀನಿ ನಾನು ನಿಮಗೆ. ಅದರಲ್ಲಿ ನಾನು ನಿಮಗೆ ಡೀಟೇಲಾಗಿ ಶೇರ್ನ ಮಾಡ್ಕೊತೀನಿ. ನಿಮಗೆ ಗೊತ್ತಾಯ್ತಲ್ಲ ಫ್ರೆಂಡ್ಸ್, ಒಂದು ಎಲ್ಲ ಎಷ್ಟು ನೀಟಾಗಿ ಯಾವ ಥರ ಮೆಜರ್ಮೆಂಟ್ ತೊಗೊಳ್ಳೋದು. ನಾನು ನಿಮಗೆ ಡೌಟ್ ಇತ್ತಲ್ವ ಶೋಲ್ಡರ್ ಹೆಂಗೆ ತೊಗೊಳ್ಳೋದು ಮತ್ತು ನೆಕ್ ವಿಡ್ತ್ ಹೆಂಗೆ ತೊಗೊಳ್ಳೋದು ಅಂತ ಈ ವಿಡಿಯೋನಲ್ಲಿ ನಾನು ನಿಮಗೆ ತಲುಪಿಸಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ನ ಮಾಡಿ. ನಿನ್ನ ನನ್ನ ಚಾನಲ್ನಲ್ಲಿ ಇನ್ನೂ ಒಳ್ಳೊಳ್ಳೆ ವಿಡಿಯೋಗಳನ್ನ ನಿಮಗೆ ಹಾಕ್ತೀನಿ ಅಂತ ಆದಷ್ಟು ವಿಡಿಯೋಗೆ ಸಪೋರ್ಟ್ನ ಮಾಡಿ.